ಏನು ಮಾಡೋದು ಅಯ್ಯವ್ವ, ಈ ಬಡತನಕ್ಕೆ ಬೆಂಕಿ ಹತ್ತಲಿ. ಕಟ್ಟಿಗೆ ನೋಡಿದ್ರ ಹೊಲ ತುಂಬ ಕಟ್ಟಿಗೆ ಬಿದ್ದಾವ, ಮಾಡಿ ಉಳಾಕ ಅನ್ನ ಇಲ್ಲ ಮನ್ಯಾಗ. ಏನು ಮಾಡ್ಬೇಕು ಈ ಬಡತನಕ್ಕೆ? ಇಬ್ಬರು ನೆಗಣ್ ಮಕ್ಳು ಹಣೆ ಬರ್ ಕೂಡಿ, ನನ್ನ ಹೊಟ್ಟಿಲೆ ಒಂದು ಹೆಣ್ಣು, ಅದ್ರ ಹೊಟ್ಟಿಲೆ ಒಂದು ಹೆಣ್ಣು. ಅದ್ರ ಗಂಡ ನೋಡಿದ್ರೆ ದೇಶದ ಮ್ಯಾಗ ಹೋದ ದಿನ ಬಂದಿಲ್ಲ, ನನ್ನ ಗಂಡ ನೋಡಿದ್ರೆ ಹುಚ್ಚಾಗಿ ತಿರುಗಾಡ್ತದ. ಏನಾರು ಮಾಡಬೇಕು? ಈ ಇಂಥ ಬಡತನಾರ ಯಾಕೆ ಕೊಟ್ಟನು ದೇವ್ರ ಅನ್ನಿಸ್ತದ ನಮ್ಗೆ. ಏ ತಂಗಿ,
ಹೋಕ.
ಆ ಕಳಸಿಯಾರ ತೊಗೊಂಡ್ ಬರ್ರ ಯವ್ವ, ಒಂದು ಕಳಸಿ ನೀರು ತರ್ತೀನಿ, ನೀರು ಕುಡ್ದಾರ ಕುಂದ್ರಾನಂತ.
ಹಾಂ ಅಕ್ಕ, ಬಂದ.
ನಮ್ಮ ಹಣೆ ಬಾರ ಯಾರಿಗೆ ಬರಬಾರ್ದು ಅಯ್ಯವ್ವ. ಇಂಥ ಬಡತನ, ಇಂಥ ಒಂದು ಪರಿಸ್ಥಿತಿ ದೇವ್ರು ನಮಗೂ ತರ್ತಾನಂದ್ರ. ಈಗ ನಾನು ನೀರು ತೊಗೊಂಡು ಬರ್ತೀನಿ. ಕಮಾನೆ ಕಾಲಿಕ ಅವ್ರು ಹೊಲದಾಗ ಎರಡು ಹಸಿ ಮೆಣಸಿನ್ಕಾಯಿ ಬಿದ್ದಿದ್ದು ಕೆಂಪಾಗ್ಯಾವೇನೋ ಕುಟ್ಟು ಒಂದು ಜರ ಅದೇ ಒಂದಿಟ್ಟು ಖಾರ ತಿಂದು ನೀರು ಕುಡಿಯಾನಂತ.
ಹ್ಞೂ.
ನಮ್ಮ ಹಣೆ ಬಾರೆ ಅಂಥದ, ಏನು ಮಾಡ್ಲಿಕ್ಕಾಗಲ್ಲ.
ಯಾಕಗಲ್ದಕ್ಕ.
ಹಾಂ, ನಿನ್ನ ಗಂಡ ನೋಡಿದ್ರ ಯಾಕಡೆ ಹೋಯ್ತೋ ಏನೋ, ಅದು ಇಲ್ಲ. ನಿಮ್ಮ ಮಾವ ನೋಡಿದ್ರ ತಿರುಗಾಡ್ತದ ಅದನ್ನು ಆ ಕಡೆ ಈ ಕಡೆ. ಬಡತನ ಹೆಂಗೆ ಹೊಲ್ದು ನಮ್ಮದು, ಏನು ಮಾಡಾರಿ?
ಯಾಕಗಲ್ದಕ್ಕ ಆಟೆ ಮಾಡ್ತೀನಿ, ಹೋಗಿ ನೀರು ತೊಗೊಂಡು ಬಾ.
ನೀ ಕುಟ್ಟಿಡು, ನಾ ಹೋಗಿ ಬರ್ತೀನಿ.
ಹಾಂ, ಕೂತ್ಬಿಡ್ತೀನಿ. ಈಗಿನವ್ರೆ ನೆಗಣ ಮಕ್ಕಳು ಚಲೋ ಇರಲ್ಲ. ನಾವು ಇಂಥ ಬಡತನದಾಗ ಒಂದಾಗಿದ್ದೀವಿ ನೆಗಣ ಮಕ್ಕಳು. ನಮ್ಮ ಅಕ್ಕರೆ ನೀರಿಗೆ ಹೋದಳು. ನಾನು ನಮ್ಮ ಅಕ್ಕ ಬರತ್ತನ ಹಸಿ ಮೆಣ್ಸಿನ್ಕಾಯಿ ಖಾರ ಕೊಡ್ತೀನಿ. ನಮ್ಮ ಅಕ್ಕಂದು ನಮ್ಮ ದಣಿ ಬರೀ ಬೇಜಾರು.
ನಮ್ಮ ಅವ್ವ ನಮ್ಮ ದಡವ ಏನು ಮಾಡಕತ್ತಾರ ನಮ್ ಹೊಸ ಆಗ್ಯದವ, ಹೊಟ್ಟಿ ಭಾಳ ಹೊಸ ಆಗ್ಯದ ನಂಗೆ. ಯವ್ವ, ಏ ಯವ್ವ, ನಂಗೆ ಹೊಸ ಆಗ್ಯದ ಯವ್ವ.
ಯಾಕೆ ಯಾಕೆವ? ಯವ್ವ, ನಿಮ್ಮ ಹೊಸ ಆದ್ರೆ ಏನು ಮಾಡ್ಯವ? ನಿಮ್ಮ ದೊಡ್ಡವ ಇದ್ದಕ್ಕೆ ನೀರಿಗೆ ಹೋದಳು, ಏನೂ ಇಲ್ಲ ಮನ್ಯಾಗ. ಮತ್ತು ಏನು ಮಾಡ್ತಾನೆ? ಬಡತನ ಪರಿಸ್ಥಿತಿನೇ ಅದಕ್ಕಿಂತ ಕುರಿ ದೊಡ್ಡಾಗಿದ್ದು ಸಂಸಾರ ಮಾಡಿ ಉಣ್ತೀವಿ. ಅದೇ ಹಸಿ ಮೆಣ್ಸಿನ್ಕಾಯಿ ಖಾರ ಕೊಟ್ಟಿವಿ. ದೊಡ್ಡವ ಬರ್ನ ನೀರಿಗೆ ಹೋಗಳ ನೀರು ತರ್ತಾವ. ಮತ್ತು ಅದು ತಿಂದು ಕೂತ್ರೆ ನಮ್ಗೆ ನೀರು ಸಿಗಬೇಕಲ್ಲ. ನಿಮ್ಮ ಅಪ್ಪ ಇದ್ದ ದೇಶದ ಮ್ಯಾಗ ಹೋಗ್ತಾನೆವ ಮಾಡೋದೇನದ. ನಿಮ್ಮ ಸಣ್ಣಪ್ಪ ಇದ್ದವ ಹಂಗೆ ತಿರ್ಗಾಡ್ತಾನ ಹುಚ್ಚಾಗಿ. ಅದು ಒಂದೇ ಏನು ಮಾಡಬೇಕು? ನಿಮ್ಮ ಅಪ್ಪ ಇದ್ದಕ್ಕೆ ಹಿಂಗೆ ಬಿಟ್ಟು ಬಿಟ್ಟು ಹೋಗ್ತಾನ ಅವ್ರು ಅದ ಅಂತೇಳಿ ಇದು ನಮ್ಮ ಮನೆ ಪರಿಸ್ಥಿತಿಗೆ ಹಿಂಗೆ ಅದ ನಾವು. ಅವರು ಅವರು ಭೀ ಚಲೋ ಇದ್ರಂದ್ರೆ ಅವ್ರು ಕೂಡ ನಮ್ಮದು ಹಿಂಗಿತ್ತಿತ್ತು. ಮಾವ್ಕರ್ದು ಹಾಗೆ, ನಮ್ಮದು ಹಾಗೆ. ಮುಂದೆ ಮಾಡೋದು ಹೆಂಗದ? ಅದೇ ಖಾರ ತಿನ್ನೋದು, ನೀರು ಕುಡಿಯೋದು, ಕುಂದ್ರದು, ದೊಡ್ಡ ಬರ್ರಿದ್ದ.
ಖಾರನ ತಿನ್ನೋದವ್ವ ನಾವು.
ಮತ್ತು ಏನು ಮಾಡಿದೆ? ಅದಕ್ಕೆ ಬಿಟ್ಟು ಏನದ? ನಮ್ಮ ಬಡತನ ಪರಿಸ್ಥಿತಿನೇ ಹಂಗೆ ಅದ. ದೊಡ್ಡ ಬರಿದ್ದಮ್ಮ, ಅಳಬೇಡ. ನಿಮ್ಮ ಅಪ್ಪ ಬರ್ತಾನೆ, ನಿಮ್ಮ ಸಣ್ಣಪ್ಪರ ನಿಮ್ಮ ದೊಡ್ಡವ ಇರ್ತಾರೆ ಎಲ್ಲರೂ.
ನಡ್ಲಿಕತ್ರ ಚಕ್ಕರ್ ಹೊಂಟದ್ ನೋಡ್ತ ಶಿವನೇ ಪರಮಾತ್ಮ. ನಮ್ಮಂಥ ಬಡತನ ಯಾರಿಗೂ ತರಬೇಡಪ್ಪ. ಇಂಥ ಬಡತನ ಕೊಟ್ಟು ನಮಗೆ ಮಕ್ಕಳು ನಾವು ಸಾಯೋದು ಬಂದದ ನಮ್ಮ ಹಣೆ ಬರ. ಎರಡನೇ ಗಂಡು ಮಕ್ಕಳು ನಾವು ಬಡ್ದಾಡಬೇಕು. ಎಲ್ಲಿ ಹೋದ್ರೆ ನಮಗೆ ಕೆಲಸ ಹತ್ತವಲ್ದು, ಹೊಟ್ಟೆಗೆ ಅನ್ನ ಸಿಗುವಲ್ದು. ಇಂಥ ಒಂದು ಬಡತನ ಪರಿಸ್ಥಿತಿ ದೇವ್ರು ನಮಗೆ ತರಬಾರ್ದಿತ್ತು, ತಂದಾನ. ಏನು ಮಾಡ್ಲಕತ್ತದೆ ನಮ್ಮ ಮನೆಗೆ ಹೆಣ್ಣು ಒಂದು ಎರಡು ಹೆಣ್ಣು ಮಕ್ಕಳು ಕಣ್ಣಿಗೆ ಕಾಣ್ ಬರೋವು. ಇಂಥ ದಿನದಾಗ ಬಡತನ ಮನ್ಯಾಗ ಹೆಣ್ಣು ಹುಟ್ಟಿದ್ರ ಏನು ಮಾಡಿ ಕೊಡಬೇಕು? ತಿನ್ಲಿಕ್ಕೆ ನಮಗೊಂದು ತುತ್ತು ರೊಟ್ಟಿ ಸಿಗಲ್ದು. ಅಂಥರ್ದಾಗ ಹೆಣ್ಣು ಮಕ್ಕಳು ಇಬ್ಬರಿಗೆ ಒಂದೊಂದು. ನೋಡಮ್ಮ ಏನು ಮಾಡ್ಲಕತ್ತಾರ.
ಏನು ಮಾಡ್ಲತ್ತೀರ ತಂಗಿ?
ಏನಿಲ್ಲಕ್ಕ, ಈಗ ಇದಿಟ್ಟು ಖಾರ ಕೊಟ್ಟಿನಿ, ಕಿಲ್ಲೆ ಕೂತೀನಿ. ಮಗಳು ಬಂದಕ್ಕೆ ಏನು ಮಾಡಿದೆ ಉಳಾಕ ನಾ ದೊಡ್ಡ ಹೊರಗೆ ಹೋಗಾಳೆವ, ನೀರು ತರ್ನ ತಿಂದಕ್ಕೆ ಕುಂದ್ರ ಅಂದ್ರೆ ಅಂತ ಹೇಳೀನಿ. ಮತ್ತೆ ಏನು ಮಾಡಲಿ ಅದಕ್ಕೆ ಬಿಟ್ಟು ಏನು ಮಾಡೋದು?
ಯವ್ವ, ನಮ್ಮ ಹಣೆ ಬರ್ಕ ಇಂಥ ಬಡತನ ಅದ. ಇನ್ನು ಯಾರ ಮುಂದೆ ಹೇಳ್ಕೊಂಡ್ರು ಯಾರೂ ಏನು ಕೊಟ್ಟು ನಡ್ಸೋರಲ್ಲ. ಏನು ನಮ್ಮ ಬಡತನ ನಮ್ಮ ಒಳಗೆ ನುಗ್ಗಬೇಕು. ಹೊರಗೆ ಮಂದಿ ಕೆಲವೊಬ್ರು ಆಡ್ಕೊಳ್ಳೋರು ಇರ್ತಾರೆ, ಇವಕ್ಕೇನಾಗ್ಯದ ಅಂತಾರೆ. ನಾವು ಎಷ್ಟು ದುಡಿದ್ರು ಎಷ್ಟು ಮಾಡಿದ್ರು ಹಿಂಗಲ್ಕೆ ಹತ್ತಿಲ್ಲ. ನಮ್ಮ ಬಡತನ ಇದು ಹಿಂದೆ ಹಿಡಿದು ಬಂದದೇ ಇದ್ರ ಬಡತನ ಹಿಂಗೆ ಬಲ್ದು ಯಾರ ಕೈ ಮ್ಯಾಗ ಹಿಂಗೆ ಓದೋದನೋ ಪರಮಾತ್ಮ ಏನು ಮಾಡ್ತಾನೋ ಗೊತ್ತಿಲ್ಲ. ಈಗ ಖಾರ ಕೊಟ್ಟಿಯಲ್ಲ, ಅವು ಮನುಷ್ಯಾಗ ಒಂದೊಂದು ಉಂಡೆ ಕಟ್ಟೇವ, ಆ ಉಂಡೆ ಕಟ್ಕೊತಿದ್ರೆ ಜೀವನ ಮಾಡೋಣಂತ.
ಏನು ಮಾಡೋದಕ್ಕ, ಮಾಮನ ಸುತ್ತ ಎಲ್ಲ ಊರ್ಲಲ್ಲ. ಆ ನಿಮ್ಮ ಮೈದನ ಇದ್ದ ಹೋತಾನ ಹೊರಗೆ ತಿರ್ಗಾಡ್ಕೋತ. ಆ ಮಾಮನ ಸುತ್ತ ಊರ್ಲಲ್ಲ, ಈಗ ಏನು ಮಾಡೋದು? ಅದೇ ಇಟ್ಟು ಖಾರ ತಿಂದು ಕುಂದ್ರ ಮತ್ತು ಮಾಮ ಹೋಗ್ಯಾನ ಮತ್ತು.
ಅವ ಎಲ್ಲಿಗೆ ಹೋಗ್ತಾನ, ಬರೇ ಕಟ್ಗೆಗೆ ಹೋಗ್ಯಾನ. ಪೋರಿ ಕರ್ಕೊಂಡು ಬರೇ ಕಟ್ಗೆ ಹತ್ತಾನ, ಬರೇ ಕಟ್ಗೆ ತಂದು ಹಾಕಿದ್ರೆ ಅಡುಗೆ ಮಾಡಿ ಉಳಕ್ಕೆ ನಮಗೇನು ರಾಷನ್ ಬ್ಯಾಡ ಮನ್ಯಾಗ, ಏನೂ ಇಲ್ಲ ಏನೂ ಇಲ್ಲ. ನಂಗೆ ಸಾಕು ಸಾಕಾಗ್ಯದ, ನಿಮ್ಮ ಕಷ್ಟ ನೋಡ್ಲಿಕ್ಕಾಗಲ್ದು. ಈಗಿನ ಕಾಲಕ್ಕೆ ಏನಾಗ ಹೆಣ್ಮಕ್ಳು ಎಷ್ಟೋ ಜಾಗ ಆಡ್ತಾರೆ, ಒಂದೇ ಹೊಟ್ಟೆಗೆ ಹುಟ್ಟದಂಗೆ ಅದೀವಿ ನಾವು ಇಬ್ರು.
ಯಾಕಿರ್ಲಕ್ಕ ಇದಿಟ್ಟು ಖಾರ ತಿಂದ್ಕೆ ಕುಂದ್ರಮ್. ನಮ್ಮ ಅಪ್ಪರ ಸತ್ತು ಹೋದ, ನಮ್ಮ ಅವ್ವ ಕಾಲು ಮುರ್ಕೊಂಡು ಕೂತಾಳ, ಏನು ಮಾಡ್ತಿ? ಹ್ಯಾಂಗ್ರೆ ಮಾಡ್ಕೊ.
ಅವ್ರದ್ದು ತಾಯಿ ತಂದಿದ್ರು ಬಡತನ ಹೆಂಗಿಲ್ಲ. ಮೊದಲು ಗಂಡ್ರ ಮನೆಗೆ ಬಂದೆವು, ಇಲ್ಲಿನೂ ಬಡತನ ಹೆಂಗೆ ಒಲ್ದು. ನಿನಗೊಂದು ಹೆಣ್ಣು ಊಟ ಕೂತಿತ್ತು, ನನಗೊಂದು ಹೆಣ್ಣು ಊಟ ಕೂತಿತ್ತು. ಇಂಥ ಟೈಮ್ದಾಗ ಹೆಣ್ಣು ಮಕ್ಳಿಗೆ ಹ್ಯಾಂಗೆ ನಾವು ದಂಡಿಗೆ ಹಚ್ಚಬೇಕು?
ಮಾಮ ಅನ್ನ ತಗೋಯಕ್ಕ ಮಾಡ್ತಾನೆ. ನಿಮ್ಮ ಮೈದನ ಹೊರಗೆ ಹೋದ್ರ ಬಿ ನಿಮ್ಮ ಮಾಮ ಮಾಮ ಅನ್ನ ಮಾಡ್ತಾನೆ ತಗೋ, ನೀ ಏನು ಟೆನ್ಷನ್ ತಗೋಬೇಡಕ್ಕ. ಹ್ಯಾಂಗೆ ಮಾಡೋದು? ಇದೇ ಖಾರ ತಿಂದ್ಕೆ ಕುಂದ್ರಂ ಬರ್ರಿ, ಮಾಮ ಬರತ್ತಾನ.
ಕುಂದ್ರವ ಅವ್ರು ಬರಲಿ. ಮನ್ಯಾಗ ನೋಡಿದ್ರು ಮಾಡ್ಕೊಂಡ್ ತಿನ್ಬೇಕಾದ್ರೆ ಒಂದು ನಾಲ್ಕು ಬಾಂಡೆ ಇಲ್ದಂಗೆ ಅವ್ರವ್ರ ಬಲ್ಲಿ ಮಣ್ಣಿನ ಗುಂಡ್ಗಿ ತಂತಂದು ಮಣ್ಣಿನ ಇದ್ರಾಗ ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಅವ್ರ ಗುಂಡ್ಗಿ ಒಯ್ದವ್ರಿಗೆ ತೊಳೆದು ಕೊಡಬೇಕು. ಇಂಥ ಮನ್ಯಾಗ ನಾವು ಜೀವನ ಮಾಡಬೇಕು.
ಯಾ ಮಾಡೋದಕ್ಕ ಮತ್ತೆ ಈಗ ಎಲ್ಲ ಮಾಮನ ಸುತ್ತೆ ಊರ್ಲಲ್ಲ ಹೇಳಿ ನೋಡ ಬಾಂಡೆ ಏನು ಮಾಡೋದು? ಇಂಥರ್ದಾಗ ಕುದಿಸ್ಕೊಂಡು ತಿಂದು ಬಾಳೆ ಮಾಡ್ಕೊಂಡು ಹೋಗೋದು ಇರತ್ತಾನೆ. ಏನದ ಏನು ಚಲೋ ಬಾಂಡೆದಾಗ ಆದ್ರೂ ಅಲ್ಲೇ ಹೋಗ್ತೀವಿ, ಸುಮಾರು ಬಾಂಡೆದಾಗ ಆದ್ರೂ ಅಲ್ಲೇ ಹೋಗ್ತೀವಿ.
ನಮಗೆ ಪರಮಾತ್ಮ ಇಡಬಾರ್ದವ. ಈ ನಾವು ಮ್ಯಾಗ ಕರ್ಕೊಂಡ್ ಬಿಡ್ಬೇಕು, ನಾವು ಹೋಗ್ತೇವೆ. ಇಂಥ ಬಡತನ ನಮಗೆ ಇಡಬಾರ್ದು.
ನಮ್ಗೆ ಹೆಂಗೆ ಮ್ಯಾಗ ಕರ್ಕೊಂಡು ಹೋಗ್ತಾನೆ ಯಾವ ಬಡತನ ಇದ್ದವ್ರಿಗೆ ಹಟ್ಗ ಇಡ್ತಾನ ಏನ.
ಯವ್ವ ಮಗಳ, ತೋ ಹಿಡಿ, ಹೋಗೋಣ ಮನೆಗೆ. ಏನು ನಾನ್ ಸಾಕಾತ್ ನನಗಿದು ಕಿರಿಕಿರಿ.
ಯಪ್ಪ, ನಮ್ ಕಷ್ಟ ರೀ ಅಂದ್ ಹೆಂಗತ್ತದ ಹೇಳ ನೋಡಮಿ.
ಓ ಏನು ಮಲ್ಲಿ ನಾಯರ ಏನು ಮಲ್ಲಿ ತಾಮಿದ್ದ ಓಡು.
ನೀ ಬರೇ ಕಟ್ಗಿ ಗೋಳೆ ಮಾಡೋದೇ ಮಾಡ್ತಿ, ಮನ್ಯಾಗ ನಮಗ್ ಉಳ್ಳುಕ ತಿನ್ಲುಕ್ ಏನು ಬ್ಯಾಡ.
ಏನು ಮಲ್ಲಿ ದುಡಿಯೋದಾಗವಲ್ ನನ್ನ ಕೈಲಿ, ಶಕ್ತಿನೇ ಮುರ್ದಂಗ ಐತೆ ನನಗೆ. ಹಾ, ಇಂಥ ಬಡತನ ಪರಿಸ್ಥಿತಿ ಒಳಗ ಅಂತ ತಮ್ಮ ನೋಡಿದ್ರ ಹಂಗ ಹೋದ, ಬಿಟ್ಟು ಹೋದ.
ಎಷ್ಟ್ ದಿನ ಅತ್ತ ಖಾರ ತಿನ್ಬೇಕು ಹೇಳಪ್ಪ ನೋಡಮ್ ನಾವು.
ಏನು ಮಲ್ಲ ನನಗಾರ ಏನಾಗವಲ್ದು. ಅವ್ರು ನಿಮ್ಮ ಅವ್ರು ನೋಡಿದ್ರ ಅವರು ಹೋಗೋಲ್ರಿ ಇಲ್ಲಿ ದುಡ್ಯಾಕ. ಹಾಂ, ಎಲ್ಲರೂ ಹೊಲಕ್ಕೆ ಕೆಲ್ಸಕ್ಕೆ ಹೋರಂದ್ರೆ ಅವ್ರಿಗೂ ಹೋಗಂಗಿಲ್ಲ, ಬರೀ ಅಳ್ಕೊಂತ ಕುಂದಿರ್ತಾರ ಮನ್ಯಾಗ. ಏನು ಮಾಡ್ಲಿ ಹೇಳು, ನನಗೂ ಸಾಕಾಯ್ತು. ನನಗಂದ್ರ ದುಡಿಯೋದಾಗವಲ್ದು, ಎಲ್ಲಿ ಕೆಲಸನೂ ಸಿಗವಲ್ದು.
ಏನು ಮಾಡ್ಲಿ ಹೇಳು?
ನಡಿ, ಅವ ಕಾಯ್ಕೋತ ಕೂತಿರ್ತಾಳ, ಹೋಗೋಣ.
ನೋಡಿ ಹೋಗೋಣ, ಏನು ಮಾಡ್ತಿ? ಅವ್ರ ಏನ್ರ ಮಾಡ್ಯಾರ ನೋಡೋಣ ನಡಿ. ನಡಿ ಹೋಗೋಣ ಮನೆಗೆ.
ಯಪ್ಪ, ಎಷ್ಟು ದಿನ ಆತ ನಾ ಹೊಸು ತಾಳ್ಬೇಕು ಹೇಳೋಡ ನೀ.
ಓ ಮತ್ತೆ ಏನು ಮಾಡಂತೇವ ಹೇಳು ನನಗೆ, ನಾರ ಏನು ಮಾಡ್ಲಿ ಹೇಳು?
ನಾರೇ ಏನ್ ಮಾಡ್ಲ ಅಂದ್ರ ಹಂಗಪ್ಪ ನೋಡ್, ಒಬ್ಬೊಬ್ಬರು ಗಂಡಸರು ಎರಡು ಚಂದ ದುಡ್ಲಿಕ್ ಹೋತಾರ.
ಈಗ ಏನು ಊರು ಬಿಟ್ಟು ಹೋಗೋಣಂತಿ? ಊರು ಬಿಟ್ಟು ಹಾಂ
ಊರ್ ಬಿಟ್ಟು ಯಾಕೆ ಹೋತ್ರಿ? ಇಲ್ಲೇ ಹೊಲ್ದಾಗ ಎಲ್ಲರೂ ದುಡ್ಲಿಕ್ ಇರಲ್ಲ.
ಏನು ದುಡಿತಿ? ನನ್ನ ಕೈಲಿ ಆಗವಲ್ದು. ದುಡಿದಾಗ ನೋಡಿ ಎರಡು ಕಟ್ಟಿಗೆ ಹೊತ್ಕೊಂಡು ಆಗವಲ್ದು, ಹೊತ್ಕೊಂಡ್ ಬರೋದು ಆಗವಲ್ದು ನನಗೆ.
ನಮ್ಮಂತ ಕಷ್ಟ ಯಾರಿಗೂ ಬರ್ಬಾರ್ದು ನೋಡಪ್ಪ.
ನಡಿ ಈಗ, ಅಳ್ಬೇಡ ನಡಿ ಈಗ. ಏನು ದೇವ್ರ ಎಲ್ಲ ಮುಂದೆ ದಾರಿ ತೋರಿಸ್ತಾನೆ ನಡಿ, ಏನ್ರ ಒಂದು ಆಗತ್ತೆ ನಡಿ. ಯಾಕೆ ಅಳ್ತಿ ನಡಿ. ಬಾರ ನೋಡು ನೀವ್ರ ಏನು ಮಾಡಕತ್ತಾರ ಮನ್ಯಾಗ. ಬರ್ರಿ ಹೊರಗೆ ಬರ್ರಿ, ಏನು ಮಾಡಕತ್ತೀರಿ? ಒಲಿನ ಹೊತ್ತಿಸಲ್ಲಲ್ಲೇನಾ? ಏನು ತಿನ್ನೋ ಹೊಟ್ಟೆಗೆ ಒಲೆ ಅಂತ ಬುದ್ಧಿ ತಿನ್ಲಿ.
ಯಾವ ಯಾವ
ಹಾಂ, ನನ್ನ ಕೈಲಿ ಅನ್ಕಾರ ಆಗವಲ್ದು. ಎಲ್ಲಾರು ಹೋರಿ ದುಡ್ಯಾಕಂದ್ರ ಅವರು ಹೋಗಲ್ರು ಒಟ್ಟು ಮನಿ ಬಿಟ್ಟು. ಏನು ಮಾಡಕತ್ತೀರಿ? ಏನ್ರ ಮಾಡ್ರಿ ಇಲ್ಲ?
ಅಲ್ಲ, ಹೊರಗೆ ಬಾಗಲಾಗ ನಿಂತು ಕೇಳ್ತೀರ ಅಪ್ಪ ಮಗಳಿಬ್ರು ಏನು ಮಾಡ್ರಿ ಉಳ್ಳಾಕತ್ತ ಏನದ ಮನ್ಯಾಗ ಕೇಳದವರು ಅಯ್ಯಯ್ಯ ಅಂತಾರ. ಅದಕ್ಕೆ ನಿಮಗೆ ಒಳಗೆ ಬರ್ರಿ ಅಂತ ಕರೆದ. ಏನದ ಇಲ್ಲಿಗ? ನಾ ಹೋಗಿ ನೀರು ತೊಗೊಂಡು ಬಂದ. ಈಗ ಇಷ್ಟು ಕೆಂಪು ಮೆಣಸಿನ್ಕಾಯ್ದು ಖಾರ ಕೊಟ್ಟು ಇಟ್ಟಾಳ. ಇದೇ ಒಂದೊಂದು ಗುಳಿಗೆ ನಮ್ಮನ್ನು ಮಾಡಿ ನುಂಗಿ ನೀರು ಕುಡ್ದು ಕುಂದ್ರಿ.
ಎಲ್ಲಾರು ಹೋರಿ, ನನ್ನ ಕೈಲಿ ಅಂಕರ ಆಗವಲ್ದು ದುಡ್ಯಾಕ, ನೀವರ ಹೋರಿ.
ಎಲ್ಲಿ ಹೋಗೋಣ ಎಲ್ಲಿ ಹೋಗೋಣ ಎಲ್ಲಿ ದಂಧೆಗೆ ಹೋತೇವೆ? ಏನು ಒಂದಿನ ಎರಡು ದಿನ ಹತ್ತು ತಾವು ಕೂಲಿ ಎಲ್ಲಾರು ತರೋದು ಆಯ್ತು, ಆಟಕ್ಕೆ ಬಣ್ಣಗೆ ಹಾವಾರಿ. ಏನದ ಮನ್ಯಾಗ ಹೇಳು?
ನಮಗೆ ಹೋಗತ್ತಲ್ಲ ಮಮ್ಮ, ನೀ ಎಂದು ಹೋತಿ ಹೇಳಿ ನೋಡೋಣ. ನಮಗೆ ಅವನ್ನ ಕಳಿಸ್ತಿ ಅಕ್ಕ ತಂಗಿಯರಿಗೆ ಕೆಲ್ಸಿಗೆ. ನಾವು ಏಟತ್ತು ಮಾಡೋಣ, ನಾವು ಮಾಡೋದೇನೋ ಇದು ಆತದ. ಒಂದು ಶಂಬರ್ ರೂಪಾಯಿ ತರ್ತೀವೇನು ಬಿಟ್ಟಿವೇನು, ಎರಡು ಮಕ್ಕಳು ಅದಾವ. ಅವನು ನಿಮ್ಮ ತಮ್ಮ ಇದ್ದವನು ಹೋಗ್ಯಾನಂದ್ರೆ ನೀನು ಹಂಗೆ ಮಾಮ ಹೇಳಿ ನೋಡ.
ಏಟದ ಹೆಣ್ಮಕ್ಳು ಕೂಲಿಯರು ಏಟದ? ಹಾಂ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೂಲಿ ಅದ.
ಹಾಂ, ಅವಾರಿದ್ರ ಏನ್ರ ಆಕಿತ್ತು, ಅವನು ಬಿಟ್ಟು ಹೋದ. ಮಾ ಓ ಅವ್ ಹೋಗಣ, ನನಗೆಲ್ಲ ಕೈನ ಮುರ್ದಂಗೆ ಆಗ್ಬಿಟ್ಟೈತಿ ಅವ್ ಹೋಗೋಣ.
ನೀರು ಇದೆಯಲ್ಲ, ಅವ ಹೋಗ್ಯಾನ ಹೋಗಿಲ್ ಬಿಡು, ಎಂದು ಬರಂಗ ಆಗ್ತದ, ಹೆಂಡ್ರ ಮಕ್ಳ ಕಡೆ ಬರ್ತಾನ. ಹಾಂ, ನೀನೇ ಇದ್ದು ಮನೆಗೆ ತೀರ ಈಗ ಮತ್ತು ನಾವಿಬ್ರು ನೆಗ್ಯಾಣ ಮಕ್ಳು, ಅದ್ರ ಹೊಟ್ಟೆಲಿ ಒಂದು ಹೆಣ್ಣು, ನನ್ನ ಹೊಟ್ಟೆಲಿ ಒಂದು ಹೆಣ್ಣು, ಅವ್ ಹೆಣ್ಣಿಂದ ವಿಚಾರ ಮಾಡ್ಬೇಕು, ಹೊಟ್ಟೆ ವಿಚಾರ ಮಾಡಬೇಕು.
ನನ್ನ ಕೈಲಿ ಆದ್ರೆ ಹೋಗಲ್ಲ ನನ್ನ ದುಡ್ಯಾಕ, ನನ್ನ ಕೈಲಿ ಆಗವಲ್ದು. ಆದ್ರೆ ನಾ ನಿಮ್ಗೆ ಉಪವಾಸ ಕೆಡಬೇಕಂತ ಏನ್ರ ಮನಸ್ಸಿನಾಗ ವಿಚಾರ ಮಾಡ್ಕೊಂಡ್ ಕೂತೀನಿ ನನ್ನ.
ಆಗ ಈಗ ನಮ್ಮ ಹಣೆ ಬಾರ ಇದ್ರಾಗೆ ಬಂದದ. ಈಗ ಇವೇ ಸಾತ ಉಂಡು ಕಟ್ಟಿದೈತೆ. ನಾನು
ಎಲ್ಲರೂ ಹೋಗಿ ಯಾರ ಮನೆಯವ್ರು ರೊಟ್ಟಿ ಅಕ್ಕಿ ಜೋಳ ಏನಾರ ಬೇಡ್ಕೊಂಡ್ರ ಬರ್ರಿ ಹೋರಿ ಆತ. ಏನು ಮಾಡೋಣ,
ಬೇಡ್ಕೊಂಡು ಬರೋದದ ಏನು ಮುಂದೆ ಅದೇ ಅದ ಲಾಸ್ಟಿಗಿನ ಅದೇ ಜೋಳ್ಗಿನೇ ಹಾಕ್ತಾವತ್ತ. ಏನು ಮಾಡು ಉಂಡು ಮಾಡು ಉಳಕ ಬೇಡ್ಕೊಂತ ತುಲಕ ಏನು ನಾಚಿಗಿಲ್ಲ, ಯಾರ್ದು ಮನೆ ಹೊಡೆಯಂಗಿಲ್ಲ, ಏನು ಮತ್ತೊಂದು ಕೆಟ್ಟದ ಕೆಲಸ ಮಾಡಂಗಿಲ್ಲ. ಬೇಡ್ಕೊಂತ ಬರ್ತೇವೆ ನಾಳೆಗೆ ಹೆಣ್ಣಿಂದಿಂದ ಮನೆ ಅತ್ತ ಗಂಡ ಮರಕೊಂಬಂದು ತಂದು ಹಾಕ್ತತ. ಹೆಣ್ಣು ಮಾಡಿದ್ರೆ ಸಂಸಾರ ಅತ್ತ ಗೊತ್ತದ ನಮಗೂ. ತಿನ್ರಿ ಇವತ್ತ ತಿಂದು ಮುಕ್ಕೋರಿ ಗೊತ್ತೈತಿ.
ಈಗ ಮಾಮ ನೀರು ತಂದಾಳ ಅಕ್ಕ, ಈಗ ಚರ್ಗಿ ಇಲ್ಲ ಏನೂ ಇಲ್ಲ, ಈಗ ಹ್ಯಾಂಗೆ ಕಳ್ಸಿ ಎತ್ತು ಕುಡೀಲಿ ಮಮ್ಮ ಹೇಳಿ ನೋಡ ನೀನು. ಖಾರ ಈಗ ಖಾರ ತಿಂತೀವಿ
ಏನು ಮಾಡ್ಲಿ ಹೇಳು, ಏನು ಮಾಡ್ಲಿ,
ದೊಡ್ಡವ ನನ್ ಖಾರ ಹತ್ತುತ್ತದ.
ಖಾರ ಆತಂದ್ರ ಯಾವ ಮಾಡ್ಬೇಕು?
ನಮಗೂ ಖಾರ ಹತ್ತುತ್ತದೇವ. ಖಾರ ತಿನ್ಬೇಕು ನಾವು.
ನೋಡೋರು.
ನಾವ್ ಎಷ್ಟ್ ದಿನ ಖಾರ ತಿನ್ಬೇಕು ಹೇಳವ್ವ.
ಏನು ಮಾಡ್ರ ನೋಡೋಣ. ಎಂದ ನಮ್ಮ ಹಣೆ ಬರ ಬದ್ಲಾಸೋದು ಆಗಲಿ ಆಗಲಿ ನೋಡು, ತಿನ್ರಿ ಅದನ್ನೇ.
ಗಪ್ರಿ ಅಳ್ಬೇಡ ಗಪ್ರಿ. ನಾಳೆ ಅಂತ ಒಂದು ಏನಾರೇ ಒಂದು ಹೊಸ ಜೀವನ ಏನಾರೇ ಒಟ್ಟು ಸುಧಾರಿಸ್ಕೊಳ್ಳನ್ರಿ ಅಂತ ಈಗ ತಿಂದು ಮಕ್ಕೋರಿ. ಕಟ್ರಿ ಉಂಡೆ ಕಟ್ರಿ ಕಟ್ತೇವೆ.
ಈ ಖಾರ ತಿನ್ನೋದಕ್ಕ.
ಹ್ಞೂ, ಅದೇ ಥರ ಮನ್ಸ್ಯಾಗ ಒಂದೊಂದು ಮಾಡೋ. ಎಷ್ಟು ಮಂದಿ ಇದ್ದೇವೆ? ಐದು ಮಂದಿ ಇದ್ದೇವೆ, ಐದು ಉಂಡೆ ಕಟ್ಟು.
ತಗೋ, ಮನ್ಷ್ಯಾಗ ಒಂದೊಂದು ಅದು ತಿನ್ರಿ, ತಿಂದ ಕೆರೆ ನೀರು ಕುಡ್
ಯವ್ವ, ನಂಗೆ ಖಾರ ಹತ್ತುತ್ತಾವ.
ಖಾರ ಆತದ. ಜಿದ್ದು ಮಾಡಬೇಡ್ರಿ ತಂಗಿ. ಬಡತನ ಅನ್ನೋದು ಭಾಳ ಕಷ್ಟದ ಬಡತನ ಇದು. ಇವತ್ತಿನ ನಾಳೆಗೆ ನಮಗೂ ಹಿಂಗಿಸ್ತದ ದೇವ್ರ. ಯಾವ ರೂಪದಾಗಾರ ಬಂದು ಕೈ ಹಿಡಿತದ. ದೇವ್ರ ಮ್ಯಾಗ ನಂಬಿಕೆ ಇಟ್ಟು ಜೀವನ ಮಾಡನ್ರಿ. ಇವತ್ತು ಒಂದಿನಕ್ಕೇನು ಸಾಯರ್ ನಾವು, ತಗೋರಿ.
ನೀ ಏನು ಮಾಡೋದು ಮನ್ಯಾಗ ಏನದ ನೋಡಿ, ಇದ್ದು ಏನ್ರ ಇದ್ರ ತಿನ್ರಿ.
ಏನ್ ತಿತ್ತಿ ಮಾಮ, ಇದೇ ಖಾರನೇ ಅದ,
ಹ್ಞೂ ಮತ್ತೆ
ಏನದ ಎಲ್ಲದ?
ಇದು ತಿಂದ್ಕಿ ಬಿಟ್ಟು ಏನ್ ತಿನ್ನಾನ ಹೇಳ ಮಾಮ ನಾವು.
ಯಾರ್ದೋ ಮನ್ಯಾಗ ಬಾಡಿಗೆ ಮನ್ಯಾಗ ಇದ್ದೇವ, ಅಲ್ಲಿ ಅಲ್ಲಿ ಬಿ ನಿಂದ್ರ ಬಿಡ್ಲಿಲ್ಲ ಬಾಡಿಗೆ ಕೊಡ್ಲಾರ್ದಕ್ಕ. ಅವರು ಪತ್ರ ಶೆಡ್ ಅದ, ಬಿಟ್ಟು ಹೋರಿ ಬಿಟ್ಟು ಹೋರಿ ಅಂದ್ರೆ ಅಲ್ಲಿಗೆ ಬಿಟ್ಟು ಇಲ್ಲಿಗೆ ಬಂದೆವು.
ಅಯ್ಯ ನಿಮ್ಮ ಗಂಡ ನೀವು ಏನು ದಂಧೆ ಮಾಡಲ್ಲ, ಬಕ್ಷಿ ಮಾಡಲ್ಲ, ನಿನ್ನ ಗಂಡ್ರ ದೇಶವಂತರಿಗೆ ನೀವು ಅಂತೇಳಿ ನಮಗೆ ಹೊರಗೆ ಹಾಕಿದ್ರು ಅವ್ರು.
ಏನೋ ಇದು ಪುಣ್ಯದರ ಜಾಗ ಯಾರ್ದೋ ಏನೋ, ಇವ್ರು ಬಂದು ಯಾವಾಗ ಓದ್ ಓಡಿಸ್ತಾರನ್ನೋ ಗೊತ್ತಿಲ್ಲ. ಇನ್ನ ಇರಾಸನ ಇರೋನು
ನಮಗೆ ಇರಾಕ ಒಂದು ಸ್ವಂತ ಮನೆ ಇಲ್ಲ. ಆ ಯಾವಾದಾರ ಮುಂದೆ ನೂರಿಗೆ ಹೋಗ್ಬೇಕಂದ್ರ ಮುಂದೆ ನೂರ ನಮಗೆ ದುಡಿಯೋ ಊರುಗಳಿಗೆ ಗೊತ್ತಿಲ್ಲ. ಮಾಡೋದೇನು ಜೀವನ? ಸುಮ್ ಗಪ್ಪ ಕುಂದುರ್ರಿ. ಸುಮ್ಮ ಎಲ್ಲರೂ ತಲೆ ಒಂದೊಂದು ಮಾತಾಡಿ ಹೊಟ್ಟನ್ ಕಿಚ್ಚಿ ಹಬ್ಬಿಸ್ಬ್ಯಾಡ್ರಿ.
ಬಟ್ಟೆ ಬಟ್ಟೆ ಸೋತಿದ್ದಿಲ್ಲ ಮಾಮ ನಮಗೆ ಅಕ್ಕ ನಾವು ಕಲ್ತು ಒಟ್ಟು ಕಿವ್ಯಾನ ಹೂವು ಬತ್ತಿ ಇಟ್ಕೆ ಹುಡುಗರು ಬಟ್ಟೆ ತಂದು ತೊಡ್ಸೀವಿ.
ತಿನ್ನಾಕ ಏನಿಲ್ಲ, ಇನ್ನು ಸ್ವಂತ ಮನೆ ಎಲ್ಲಿ ಬರ್ಬೇಕು? ಮುಂದ್ಲೂರಿಗೆ ಏನು ಹೋಕ್ಕಿ? ಒಂದು ಹಂಡೆ ಇಲ್ಲ, ಬಾಂಡೆ ಇಲ್ಲ, ಬಟ್ಟೆ ಇಲ್ಲ, ಏನಂತ ಹೋಕ್ಕಿ ಮುಂದ್ಲೂರಿಗೆ?
ಬಿಡ್ರಿ ಮಾತು ಬಿಡ್ರಿ.
ಅಯ್ಯ ಏನೇವ ಎಲ್ಲ ಬಾಗ್ಲನ ಹಾಕ್ಯಾರಲ್ಲ, ಕಿಲ್ ಯಾರು ಅದಾರ? ಆವಾಜ್ ಕೇಳಿಸ್ಲತ್ತದ, ಅದಾರೇನಿಲ್ಲ ಯಾರಿಗೂ? ಯಾರದಿರಿವ? ಜೋಗ ತೊಗೊಂಬರ್ರಿ.
ಯಾರೋ ಕರ್ದಂಗ ಆಯ್ತಲ್ಲ ಹೊರಗ.
ನೋಡು ಯಾರು ಬಂದ್ರು ನೋಡು.
ಎಲ್ಲಿ ಬರ್ತಾರೆ? ಯಾರೇ ಕರ್ಲಿಕತ್ತಿರ್ಬೇಕು. ಇದು ಮಾಡು, ತಿನ್ರಿ ಕೂತು.
ಯಾರು ಕರಿಬೇಕು ನಮಗ?
ಅಯ್ಯವ್ವ
ಜೋಗ ಏನಾರ ನೀಡವ.
ಯವ್ವ, ಒಂದು ಹೊತ್ತಿನ ಕೂಳ ಇಲ್ಲ ನಮಗೆ. ತಾಯಿಗೆ ಹೊತ್ಕೊಂಡು ಬಂದಿದ್ದೀವಿ. ನಮ್ಮ ಬಡತನಾರ ಹೆಂಗಸೋಗ ನನ್ನ ತಾಯಿ, ನಮಗೆ ತಿನ್ನಾಕ ಏನೂ ಇಲ್ಲ. ಇಂಥ ಒಂದು ಗತಿಕೆಟ್ಟ ಮನೆಗೆ ಇಂಥ ಒಂದು ಬೆಂಕಿ ಅಂತ ತಾಯಿ ಬಂದಾಳಲ್ಲ ಯವ್ವ. ಏನಾರ ಕೊಡ್ಬೇಕೀಗ ಆಕಿಗೆ? ಇರಲಿ, ಇದ್ದುದೇ ಅದ. ಅದೇ ಮೆಣಸಿನಕಾಯಿ ಖಾರ ಕೊಟ್ಟಿವಿ, ಅದೇ ಒಂದು ಇಟ್ಟು ಅದೇ ಆಕಿಗೆ ಕೊಡ್ತೇವೆ. ಆ ತಾಯಿಯರ ನಮಗೆ ಕರ್ನ ಕಳ್ಕೊಳಕ್ಕೆ ಬಿಡ್ಲಿ, ಆಕಿಂದು ಕಣ್ಣು ಕಾಣಿ ನಮಗೆ ಬಡತಾನ ಏನಂತೇಳಿ. ಯವ್ವ ಮನ್ಯಾಗ ಬಾರ್ಯವ.
ಓಯವ.
ಯಾರು ಬಂದ್ರ? ಯಾರಿಗೆ ಕರ್ಕೊಂಬಂದಿ?
ಆಯಳ ಎಲ್ಲ ಮಾಯಿ ದೇವ್ರೇ ನಮ್ಮ ಮನೆಗೆ ಬಂದವ.
ಯೋ ಯೋ ತಾಯಿ.
ಯಪ್ಪ ಬಾರ,
ಎಲ್ಲ ಮೈ ಬಂದಳವ ಅಕ್ಕ, ನೀಡೋದೇನು
ಎದ್ ನಿಂದ್ರ ಯವ್ವ, ಎದ್ ನಿಂದ್ರು.
ನೀಡೋದೇನು ಈಗ ಎಲ್ಲ ಮೈ ಬಂದಳ ಮನೆಗೆ.
ಏನು ಇವ್ರ ಪರಿಸ್ಥಿತಿ, ಏನು ಸುದ್ದಿ? ಏನ್ರಿ ಕೊಡ್ಬೇಕಲ್ಲ ಇವ್ರಿಗೆ. ನನ್ನ ಭಕ್ತರು ಇಂಥ ಪರಿಸ್ಥಿತಿಯಾಗಿದ್ರು ನನಗೆ ಬಾ ತಾಯಿ ಅಂತೇಳಿ ಒಳಗೆ ಕರೆದಾರ ಅಂದ ಬಳಕ ಇವ್ರಿಗೆ ಏನ್ರ ಕೊಟ್ಟೆ ಹೋಗ್ಬೇಕು ನಾ.
ಹಾಂ ಹೇಳ್ರಿ ಅವ್ವ.
ಇವ ನಮ್ಮ ಬಡತನ ಅನ್ನೋದನ್ನ ಹಿಂಗೆ ಒಲ್ದು ಎಷ್ಟೋ ಏನೋ ಮಾಡ್ತೀವಿ ನೋಡಿದ್ರ ಕೂಲಿಲ್ಲ, ಮಕ್ಕಳು ಮನ್ಯಾಗ ಉಪವಾಸ, ನಾವು ಉಪವಾಸ, ಇಬ್ರು ನೆಗ್ಯಾಡ್ ಮಕ್ಕಳು. ಇದ್ರ ಗಂಡ ದೇಶ ಸೇರ್ಯದ ಎಷ್ಟು ವರ್ಷ ಆಯ್ತು ಒಟ್ಟ ಹೊಳಿ ಬಂದಿಲ್ಲ. ಅವ ನನ್ನ ಗಂಡ ಒಟ್ಟ ಎಲ್ಲಿ ದಂದಿ ಇಲ್ಲ, ಬಗ್ಸಿಲ್ಲ, ಎಲ್ಲಿ ಹೋದ್ರೂ ನಮ್ಗೆ ದಂದಿನೂ ಹತ್ತಂಗಿಲ್ಲ, ನಮ್ಗೆ ಎಲ್ಲಿ ಕಾಲು ನಿಂದ್ರಂಗಿಲ್ಲ. ಇಂಥ ಒಂದು ಪರಿಸ್ಥಿತಿ ಬಂದು ಕುಂತದ. ಉಳ್ಳಕ್ಕೇನು ಇಲ್ಲ ತಾಯಿ ಇವತ್ತ. ಈಗ ಮಕ್ಕಳು ಹೊಸ ತಾಳಾರ್ದ ಕಾಯಿ ಮೆಣಸಿನ್ಕಾಯಿ ಖಾರ ಕುಟ್ಕೊಂಡಿವಿ ತಿನ್ನಾಕ. ಅಟ್ ಹೊಟ್ಟಿ ನಮ್ಮದು ಸಂಕಟ.
ನನಗೂ ಭಾಳ ಹಸು ಆಗೈತಲ್ಲ ಈಗ.
ಯವ್ವ ಇದ್ರಾಗೆ ನೀ ಇಡ್ತೀನು ನಾವು ಇಡ್ತಿದ್ವಿ.
ಇಲ್ಲವ ನಾ ಉಳ್ಳಾಕ ಕೂತ್ನಿ ಅಂದ್ರೆ ಇದು ಒಟ್ಟು ಉಣ್ಬೇಕವ. ನನಗೆ ಎಟ್ಟೆ ಒಂದು ತಿಂದು ಉಳ್ಕಂದು ನೀವು ಕೊಟ್ರೆ ನನಗೆ ಹೊಟ್ಟೆ ತುಂಬಲ್ಲ, ಹ್ಯಾಂಗ ಮಾಡೋದೇವ?
ನೀನೇ ಉಣ್ಣೆವ, ಸಂತೋಷ ಅದ ನಮಗೆ.
ಹಿಂಗೆ
ಯವ್ವ ಇದು ಬಿಟ್ರೆ ನಮ್ಮ ಮನ್ಯಾಗ ಏನಿಲ್ಲ, ಬೇಕಂದ್ರೆ ನೋಡ್ ನೀನು.
ಹ್ಞೂ ಏನಿಲ್ಲ ನೋಡವ್ವ ಎಲ್ಲ ಮನೆ ಇದು ಇದೇ ಅದ ನೋಡಿ ಎಲ್ಲ ಇದಕ್ಕೆ ಬಿಟ್ಟು ಏನೂ ಇಲ್ಲ ನೋಡು ನಮಗೆ.
ಏನ್ರ ಇತ್ತಂದ್ರ ಒಯ್ ಆಯ್ತು.
ಹಿಂಗತಿಯವ ಇದು ಒಟ್ಟು ನಾ ಉಳ್ಳಿ.
ನೀನೇ ಉಣ್ಣು,
ಹಾಂ ಉಣ್ಣು
ಹ್ಞೂ ನೋಡಿ
ಆಯ್ತು
ನೀವು ಉಂಡು ಹರಕೆ ಕೊಟ್ಟು ಹೋಗು ನಮಗೆ.
ನೀನು.
ಆಯ್ತು ಆಯ್ತು.
ಯವ್ವ. ನನ್ನ ತಾಯಿ ಖಾರ ಅದಾರ ಯವ್ವ, ಅದು ಹೆಂಗೆ ತಿದ್ದೆ ಯವ್ವ.
ಖಾರದ ಇಲ್ಲವ, ಖಾರ ಇಲ್ಲ, ರುಚಿ ರುಚಿ ಹತ್ತಾತದ ನನಗೆ.
ಹ್ಞೂ
ಖಾರದ ಯವ್ವ ನಾವು ತಿಂದಿಲ್ಲ, ಅಂಜಿ ನೀರು ಇಲ್ಲ ಅಂತೇಳಿ ಇದು ಮಾಡಿ
ಇಲ್ಲ, ನಾನು ತಿಂದು ಆಗಿ ಮಾಡೀನಿ. ಹ್ಞೂ ನಾ ಹೋಲ್ಯಾವ
ಹೋಗ್ಬಾರ್ಯವ್ವ. ನಮಗೆ ಒಟ್ಟಿನಲ್ಲಿ ನಮಗೆ ಏನಾರ ಒಂದು ದಾಂಡಿಗೆ ಹಚ್ಬಿಡು ನನ್ನ ತಾಯಿ.
ಇಲ್ಲ
ನೀ ಯಾವಾಗ ಇಂಥ ಒಂದು ಮನ್ಯಾಗ ಬಂದು ನೀ ಕಾಲು ಹಾಕಿದೆ ಅಂದ್ರೆ ನಮಗೇನು ಕಾಲ ಹಿಂಗ ಕಾಲು ಅದಾನೋ ಏನದಾನೋ ಗೊತ್ತಿಲ್ಲ. ನಿನ್ನ ಭಂಡಾರ ಮ್ಯಾಗ ನಮಗೆ ಒಳ್ಳೇದಾಗ್ತಂತ ನಂಬಿಕೆ ಐತೆವ ನಮಗೆ.
ಹಿಡಿಯವ
ಹಚ್ಕೋರಿ ಎಲ್ಲರೂ ಭಂಡಾರ ಹಚ್ಕೋರಿವ. ಇದು
ಎಲ್ಲ ಪಾಪ ಪರಿವಾರ ಆಯ್ನೆ ಮಾಡಾಕಿ ನೋಡಿ ನಮಗೆಲ್ಲ.
ಹಿಡಿಯವ ತಗೋ. ನಾನು ನಡ್ಲ್ಯಾವ.
ಹಾಂ ಹೋಗಿ ಬರ್ಯವ, ಮತ್ತೆ ಬಾರ್ಯವ.
ಹ್ಞೂ.
ಯವ್ವ ಇಲ್ಲಿ ನೋಡು, ಬಂಗಾರ ಉಂಡಿ ಆಗ್ಯಾವ.
ಯಾಕೆ ಏನಾಯ್ತು? ಏ
ಅವ್ವ ಯಾಕ
ಯವ್ವ
ಏ ಇದು ಖಾರ ಹೋಗಿ ಬಂಗಾರ ಉಂಡೆ ಐತಲ್ಲ ಇದು.
ಅಂಥದ್ದು ಯಾಕ ಹಿಂಗುತ್ತೆ ನೋಡಿ ಯಾಕ ಏ ನಮ್ಮದು.
ಯವ್ವ ನಮ್ಮ ಬಡತನ ಹೆಂಗಿತ್ತು ಈಗ. ಬಡ ಬಡ ಒಯ್ದು ಎಲ್ಲ ಮಾರ್ಕೊಂಡ್ ಬಾ, ಮನೆ ಕಟ್ಕೊಂಡು ಜಾಗ ತಗೊಂಡು ಮನೆ ಕಟ್ಕೊಂಡು ನಾವು ನೆಮ್ಮದಿಯಾಗಿರಮ್ಮ.
ಹ್ಞೂ
ನಾವು ಮಂದಿ ಹಂಗ ಎಲ್ಲರ ಹಂಗ ಚಂದ ಇರನ್ರಿ.
ಒಯ್ದು ಅಕ್ಕ ಒಯ್ದು.
ಒಯ್
ಈಗ ನಿಮ್ಮ ಮೈದನ್ ಗೊತ್ತೈತಂದ್ರ ಅವನು ಬಂದು ಬಿಡ್ತಾನ ನೋಡಿ ಈಗ.
ತಡಿ ಅವನೇನ ಹಂಗ ಆಸೆ ಪಡಬೇಡ. ಆ ಆಯಿ ಎಲ್ಲಿ ಹೋದ್ ನೋಡಿ ಕರಿ ಮೊದಲ.
ಆಯ್ ಎಲ್ಲಿ ವಾದುಳೇನು ಕಾಣಲ್ಲ ಆಕಿ,
ಹ್ಞೂ
ಇದು ಮಾರುನು ಯಾಕ ನನಗೆ ಇದು ಅನ್ಸಕತೈತಿ ಬೇಡ
ಒಟ್ಟ ಕಾಣಲ್ಲ. ಆಕೆ ಕೊಟ್ಟದದ, ಆಕೆ ನಮ್ಮ ಭಾವಕ್ಕೆ ಕೊಟ್ಟು ಹೋಗ್ಯಾಳ ಮಾರೂನ್ ಅಂತಂದ್ರ. ಆಕೆ ಇಂಥ ಮನ್ಯಾಗ ಬಂದು ಕಾಲು ಹಾಕ್ಬೇಕಂದ್ರ ಅವ್ರ ಭಾಗ್ಯ ಏನಾರ ಹಿಂಗಾದಿದ್ರನ ಕಾಲು ಹಾಕಿರ್ತಾರ, ಸುಮ್ಮನೆ ಬರಂಗಿಲ್ಲ ಹಂಗ.
ಇಂಥ ಮನ್ಯಾಗ ಯಾರೇ ಬರ್ತಾರ ಅಕ್ಕ?
ಹಾ ಇಂಥ ಬಡ್ರ ಮನೆಗೆ ಬರ್ಬೇಕಾದ್ರ ನಾವೇ ಖಾರ ತಿನ್ಲು ಕೂತೀವಿ.
ಏನ್ ಹುಚ್ಚಿದ್ ಮಾಮ ನೀನು?
ಅದೇ ಖಾರ ನಾ ತಿಂತಾರ ತೊಂದು ತೊಂದು ತಿಂದಳು ತಿಂದು ಐದು ಉಂಡಿ ಕಟ್ಟಿದೆ ನಾವು ಐದು ಮಂದಿಗೆ, ನಾಲ್ಕು ಉಂಡಿ ಇಟ್ರ ನಾಲ್ಕು ಉಂಡಿ ಬಂಗಾರ ಆಗ್ಯಾವ.
ಹ್ಮ್ ಖರೆ ಮಾಮ ನೋಡಮ್ಮ ಹೊಯ್ಯಮ್ಮ
ನೋಡು.
ನಡಿ, ನೀ ಏನು ಯೋಚನೆ ಮಾಡ್ಬೇಡ, ಬರ್ರಿ ಬರ್ರಿ
ನೀವು ಹೆಂಗ ಅಂತೀರ ಹಂಗ.
ನಡ್ರಿ ಹೋಗಂಬ್ರಿ, ನಡ್ರಿ ನಡ್ರಿ ಒಟ್ಟು.
ಹೊಸ ಮಂದಿ ಹೋಗಂಬರ್ರಿ, ಯಾರು ಏನು ಚಿಂತೆ ಮಾಡ್ಬೇಡ ಬರ್ರಿ.
ಬಾರೆ ಬಾರೆ ಎಲ್ಲವ್ವ ನೀನು ಬಾ. ಏವಾ ಎಲ್ಲಿ ಹೋಗ್ಯಾರ ಏವ ಇವರು? ಯಾರೂ ಇಲ್ಲೇ ಅಲ್ಲ ಇಲ್ಲಿ. ಇದೇನು ಮೊನ್ನೆ ಬಂದ ಬಿಲ್ಡಿಂಗ್ ಇದ್ದಿತ್ತಲ್ಲ, ಬಿಲ್ಡಿಂಗ್ ಕಟ್ಕೊಂಡಾರ. ನಾ ಬಂದು ಒಂದು ಮೂರು ತಿಂಗಳು ಆಯ್ತೇನು? ಹ್ಞೂ, ಅಟ್ಟೆ ಆಯ್ತು ನಮ್ಮ ಬಂದು ಹೋಗಿ. ಈ ಬಿಲ್ಡಿಂಗ್ ಕಟ್ಕೊಂಡಾರ ಯಾರೇನು ಹೊಲ ಗಿಲ ಮಾರಿ ಹೋದ್ರ ಹ್ಯಾಂಗವ ನೋಡೋಣ ಹೋಲೆ. ಎಲ್ಲವನ ಜಾತ್ರೆ ತಳಕ ಮಳಕ, ನಿನ್ನ ಗುಡಿ ಮುಂದೆ ಗ್ಯಾಸಿನ ಬೆಳಕ, ನಿನ್ನ ಗುಡಿ ಮುಂದೆ ಗ್ಯಾಸಿನ ಬೆಳಕ, ಕೊಡ ಹೊತ್ತ ಕುಣಿತಾರ ಬೆಳ ಬೆಳ ತನಕ.
ನೋಡ್ದಿಲ್ಲ
ಹಾಂ ನೋಡಿ ಹೆಂಗಿದ್ದವ್ರು ಹೆಂಗಾದ್ವಿ.
ಆಯಿ ಭಂಡಾರದಿಂದ ಬಂಗಾರ ಉಂಡಿ ಬಾ, ಎಂಥ ಬಂಗಾರ ಕೊಟ್ಟು ಅದು ನಮಗ ಎಲ್ಲ ಹೆಂಗಿದ್ದೇವ್ ನಾವು ಹೆಂಗೆ ಅದೀವಲ್ಲ.
ಎಲ್ಲ ತಾಯಿ ಆಶೀರ್ವಾದ.
ಚಾ ತೊಂಬಾರ ತಂಗಿ
ಎಷ್ಟು ಚಲೋ ಅದೇ ನೋಡಿ ಅಕ್ಕ. ನಾವು ಮಾಮನೂ ಹೋಯ್ತು, ನಮಗೂ ಹೋಯ್ತು. ಈಗ ನಿಮ್ಮ ಏನನ್ ಬರ್ಲಾತನಂತ ಫೋನ್ ಹಚ್ಚಿದ್ದೇವು. ಮಾಮ ಅವಾಗ ಹಚ್ಚಿ ಮಾತಾಡ್ಯಾನ ಅವ್ರ ತಮ್ಮನ ಕೂಡ.
ಹೊಂಟಾರತ.
ಆಯಿ ಹೊಂಟಾನತ್ತ, ಚಲೋ ಆಯ್ತಲ್ಲ. ನಮ್ಮ ತ ನಮ್ಮ ಅಣ್ಣ ಇದ್ದಾಗ ಎಷ್ಟು ಚಂದ ಮಾಡ್ದ ಅನ್ಲಕತ್ತಾನ.
ಅಲ್ಲ ಹೆಂಗೆ ನೋಡಿ ದೇವ್ರ ಮಹಿಮಾ, ಹೆಂಗಿದ್ದವ್ರು ಹೆಂಗಾದ್ವಿ.
ಹ್ಮ್
ಹಾಂ
ಹಂಗಾಯ್ತು ಏನು ಸುದ್ದಿ ಮನಿ ಛೇ. ನಾವು ಅನ್ಕೊಂಡಿದ್ದೀವಿ ಅಯ್ಯ ಬಿಡ ಯಾವ ದೇವ್ರಿಗೆ ನಂಬಿ ಏನದ ಅಂತಿದ್ದೀವಿ.
ಅಂತಿದ್ದೇವೆ ನೋಡಿ ಅಕ್ಕ ನಾವು.
ಅಂತ ಬಡತನದಾಗ ನಮ್ಮ ಮನ್ಯಾಗ ಬಂದು ಆಯಿ ಕಾಲು ಹಾಕಿದಳು, ಏನೇನೆಲ್ಲ ಆಯ್ತು ನೋಡವ. ಆ ಆಯಿ ಹೊಳ್ಳಿ ಬಂದ್ರೆ ಚಲೋ ಅದ ನೋಡವ.
ಚಲೋ ಆಯ್ತು ನೋಡು, ಹೊಳ್ಳಿ ಬರ್ಬೇಕು ಆಯಿ ಅದೆಲ್ಲ.
ಇಟ್ಟೆಲ್ಲ ಕೊಟ್ಟಾಳ ನಮ್ಮ ಮನ್ಯಾಗ ಇದ್ದಂಥದ್ದು ಆಕಿಗೆ.
ಬಂದೇ ಬರ್ತಾಳೆ, ಎಲ್ಲಿ ಹೋಗಲ್ಲ. ಕೊಟ್ಟಳ ಅಂದ್ರೆ ಆಕಿನ ಜಾಗಕ್ಕೆ ಬಂದೇ ಬರ್ತಾಳೆ ಆಕಿ, ಎಲ್ಲಿ ಹೋಗಲ್ಲ.
ನಮ್ಮ ಮನ್ಯಾಗ ರಗಡ್ ಕೊಟ್ಟಾಳ. ಆ ಟೈಮ್ದಾಗ ಖಾರದ ಉಂಡಿ ತಿಂದು ಹೋಗ್ಯಾಳ. ಈ ಟೈಮ್ದಾಗ ನಮ್ಮ ಮನೆಗೆ ಬಂದ್ರು ಅಂದ್ರೆ ನಮ್ಮ ಬಲ್ಲಿ ನಾವು ಏನು ಮಾಡ್ಬೇಕು ಮಾಡಿ ಕಳಿಸ್ತೇವೆ ನಮ್ಮ ತಾಯಿ.
ಹ್ಮ್
ದೇವ್ರ ದೇ ಕರ್ಣೆ ಸತ್ಯ ಇಲ್ಲ ಅಂತೇವಲ್ಲ, ಯಾವ ರೂಪದಾಗಾರ ಬಂದು ಏನಾರ ಮಾಡಿರ್ತಾಳ. ಆದ್ರೆ ದೇವ್ರಿಗೆ ಯಾವತ್ತೂ ಧಿಕ್ಕಾರ ಮಾಡಬಾರ್ದು.
ಮಾಡ್ಬಾರ್ದು.
ಯಾರೋ ಒಬ್ರು ತಿಳಾರ್ದವ್ರು ದೇವ್ರಿಗೆ ಬೈತಿರ್ತಾರ, ಏನೋ ಮಾಡ್ತಿರ್ತಾರ, ಯಾವತ್ತು ಹುಚ್ಚರು ನೋಡವ್ರು.
ಹುಚ್ಚರವ್ರು.
ಅವ್ರು ಬೈದಾರ ಸುಖದಲ್ಲೇ ಇರ್ತಾರಂತೇನು? ಅವ್ರು ಮಾಡೋದವ್ರು ಉಂಡೆ ಉಣ್ತಾರ.
ಎಷ್ಟು ಬಡತನ ಬೆಳೆದೇವು ನಾವು ನೋಡಿ. ಇಂಥದ್ದು ಕನಸಿನಾಗ ಅನ್ಕೊಂಡಿರ್ಲಿಲ್ಲ ಇಂಥ
ಹ್ಮ್
ಹ್ಞೂ
ದವಾಖಾನ ಬರ್ತದ ನಮ್ಗಂತ.
ಮತ್ತ
ಯಾರೂ ದೇವ್ರಿಗೆ ಬೈಬಾರ್ದು, ಮತ್ತು ಜೋಗಮ್ಗಳಿಗೆ ಬೈಬಾರ್ದು, ಮಂಗಳಮುಖಿಗಳಿಗೆ ಬೈಬಾರ್ದು. ನೋಡು ಯಾವ ರೂಪದಾಗ ಬಂದ್ರು ಆಕೆ ಸೌದತ್ತಿ ಎಲ್ಲಮ್ಮ ನಮ್ಮ ಮನೆಗೆ.
ಹಾ
ಹಾಂ,
ದೇವ್ರವ್ರಿಗೆ ಮೊದಲು ಮಾಡಿ ಬೈಬಾರ್ದು. ಅವ್ರು ತಳ ಹಿಡ್ಕೊಂಡ್ ಪಟಕ್ ಹಾಕೊಂಡಿರ್ತಾರ ಅವ್ರು.
ಒಟ್ಟ ಬೈಬಾರ್ದವ ಅವ್ರಿಗೆ.
ಹ್ಮ್
ನಡಿವ ನಾ ನೀವು ಒಂದು ಚಾ ನನಗೆ ಎಲ್ಲ ನೋಡಿ ಹೊಟ್ಟೆ ತುಂಬ್ಯಾದ, ನಂಗೆ ಚಾ ಕುಡಿಯೋದು ಆಗಲ್ಲ ಈಗ.
ನಾವು
ನೋಡ್ತಂಗಿ ಎಲ್ಲೆಲ್ಲಿ ಕುರಿ ದೊಡ್ಡಾಗ ಜೀವನ ಮಾಡ್ದೆವು, ಯಾರ್ದೋ ಪತ್ರ ಶೆಡ್ನಾಗ ಇದ್ದೆವು, ಅವರು ಊರು ಇಲ್ಲಿ ಇರಬ್ಯಾಡ್ರಿ ಅಂದರು.
ಹ್ಮ್
ಕುರಿ ದೊಡ್ಡಾಗ ಜೀವನ ಮಾಡಿ ಇಂಥ ಬಿಲ್ಡಿಂಗ್ದಾಗ ಇದ್ದೇವು ಇರ್ತೇವಂತ ಅನ್ಕೊಂಡಿದ್ದೆವು.
ಇಲ್ಲ, ನನಗೆ ಎಷ್ಟು ಖುಷಿ ಆಯ್ದಾಕ ಹಿಂಗೆ ನಕ್ಕೋತಿದ್ದಿದ್ದಿಲ್ಲ ನೋಡ್ ನಾವು ಒಟ್ಟ.
ಯವ್ವ ಇಷ್ಟೆಲ್ಲ ಹ್ಯಾಂಗೆ ಸಂಪಾದನೆ ಆಯ್ತು, ಆಯಿ ಪುಣ್ಯ ನೋಡು.
ಆಯ್ ಪುನಃ ನಮ್ಮ ಮನ ಸುದ್ದದ ಅದು. ಮತ್ತು ಆಯಿ ಕುಡ್ಲಾರ್ದ ಏನು ಮಾಡ್ಯಾಳು?
ಇದಕ್ಕೆ ಹೇಳ್ಯಾರ ಭಾವಿಸೋದು ಇದ್ರ ಬಗ್ಗೆ ಏನು ಕಮ್ಮಿ ಇಲ್ಲತ್ತ.
ಹಾ ಮತ್ತ
ನಾವು ಕಷ್ಟಪಟ್ಟು ಕಲ್ಲ ಕೈ ಹಾಕಿದ್ರೆ ಅರ್ಧ ರೊಟ್ಟಿ ಕೊಡ್ತಾ ದೇವ್ರು ಅಂತಾರ, ಸೋಳಲ್ಲ.
ಹ್ಮ್ ಹ್ಮ್
ನಾವು ಕಷ್ಟಪಟ್ಟಿವಿ, ನಮಗೆ ಸುಖ ಸಿಕ್ತು. ತಾಯಿ ಎಲ್ಲಮ್ಮ ನಮಗೆ ಹಿಂಗೆ ಕೊಟ್ಟು ನಡ್ಸವ. ಆ ಆಯಿ ಇನ್ನೊಂದ್ಸಲ ಬರಂಗಾಗಲಿ.
ಹ್ಞೂ ಏನು ಹೇಳ್ಸಿರ ಅಕ್ಕ ತಂಗಿ ಇಬ್ಬರು ಮಾತು.
ನಮಗೆ ಖುಷಿ ಆಗ್ಯದ. ಅಷ್ಟು ನಾ ಹ್ಯಾಂಗೆ ಹೇಳ್ಕೊಬೇಕನ್ನೋದು ನಮಗೆ ಇದು ಇದು ಅನ್ಸ್ವಲ್ದು ನಮ್ಗೆ.
ಹ್ಞೂ
ಇಂಥ ಮನ್ಯಾಗ ಇರ್ತೇವಂತ ಕನಸನ್ಯಾಗ ಕಂಡಿದ್ರಿ.
ಈ ದೇವ್ರ ಪುಣ್ಯ.
ಮಕ್ಕಳು ಹೊಸ ಹೊಸ ಅಂತಿದ್ದು, ಯವ್ವ ಎಂಥ ಬಟ್ಟೆ ಹ್ಯಾಂಗೆ ಉಟ್ಕೊಂಡು ತಿರ್ಗಾಡ್ತಿದ್ದು.
ಹ್ಞೂ
ಇವತ್ತು ಅವ್ರ ಖುಷಿಲೇ ನಾ ಸೀರೆ ಉಟ್ಕೋತೀನಿ, ನೀ ಸೀರೆ ಉಟ್ಕೋತೀನಿ.
ಹ್ಞೂ ಅವ್ರಿಬ್ರು ಬಿಟ್ಟು ಬಿಟ್ರಿ ಇವತ್ತು.
ಸಾಕು ಮಕ್ಕಳಿಗೆ ಒಳ್ಳೆ ಕಾಲ ಬಂತು, ಹಿಂಗ ಕಾಲ ಬಂತು, ಹಿಂಗತು ಚಲೋ ಮನೆ ನೋಡಿ ಲಗ್ನ ಮಾಡ್ಕೊಡಂಬ್ರಿ. ನಾ
ಎಷ್ಟು ಅಳತಿದ್ರಲ್ಲ.
ಅಳತಿದ್ದೆವು, ಈಗ ನಗಸದಳಲ್ಲ ತಾಯಿ ಎಲ್ಲ ಮುಂದು.
ಈಗ ಮುಗ್ಸದಲ್ಲ ತಾಯಿ ಎಲ್ಲಮ್ಮೆ ಬಂದು.
ಆಯಿ ಬಂದ್ರೆ ಚಲೋ ಆಗ್ತದಪ್ಪ ನಮ್ಮ ಮನೆಗೆ.
ಬರ್ತಾಳ ಬರ್ತಾಳ, ಎಲ್ಲಿ ಅವಳು ಬಂದೇ ಬರ್ತಾಳ ಈಗ ನೋಡಕಂತ.
ನಡ್ರಿ ನಡಿ, ಈಗ ಏನಾರ ಕೆಲಸ ಬಗ್ಸಿ ಹುಡ್ಕ್ಯಾಡಿ ನಮ್ಮ ದೇವ್ರ ಕೊಟ್ಟ ತಿಳ್ಕಂದ್ರೆ ಕಳ್ಯಾದ ಕೆಲಸ ಮಾಡಂಗಿಲ್ಲ. ಕೊಟ್ಟಾದ ನಮ್ಮ ಭಾವುಕ ಇನ್ನೊಂದು ಇನ್ನ ಏನಾರ ಮಾಡಿ ತೋರಿಸ್ಬೇಕು ನಾವು ಆಯಿಗೆ.
ಯಾರಿದ್ದೀರವ? ಜೋಗ ತಗೊಂಬರ್ರಿ.
ಏ ಯಾರ ಬಂದ್ರ ನೋಡು ಹೊರಗ.
ಯಾರ ಯಾರಿದ್ರ ಬರೀ ಜೋಗ ತೊಂಬರಿಲಿಲ್ಲ.
ಹ್ಮ್ ನೋಡು ನೀಡು ಅಂತರ್ಲಿಂತ ಪುಣ್ಯ, ಅಂತರ್ಲಿಂತ ಮನೆ ಆಗೈತೆ ನಮ್ದು. ನೋಡಿ ಯಾರದಾರ ನೋಡು.
ಅಯ್ಯವ್ವ ಆಯ್ ಬಂದಾಳಲ್ಲ ಯವ್ವ, ಯವ್ವ ಆಯ್ ಬಂದ್ರಿ,
ಹ್ಞೂ.
ಒಳಗೆ ಬರ್ರಿ. ಏ ಬಾಯಿಲಿ, ಏ ತಂಗಿ, ಏ ಚುಕ್ಕಳೆ,
ಹೋಕ
ಯಾರು ಯಾರು ಬಂದಾರ?
ಇಲ್ಲಿ ಇಲ್ಲಿ ನೋಡಿ ಬರ್ರಿ ಯಾರು ಬಂದಾರ.
ಏ ಯವ್ವ, ಈ ಆಯಲ್ಲ ಅಲ್ಲಿ ನಮ್ಮ ಇದು ಅಲ್ಲಿ ನಾವು ಇದು ಬಡತನ ಪರಿಸ್ಥಿತಿ ಬಂದಿದ್ದಲ್ಲ ಆಯಿ.
ಯವ್ವ ಆಯಿ ಬಂದ.
ಹಾಂ
ಹ್ಞೂ ಮತ್ತೆ ಬಂದ್ವಳು ಯವ್ವ ತಾಯಿ.
ಏ ಯವ್ವ ತಾಯಿ,
ಒಳ್ಳೇದಲ್ಲಪ್ಪ,
ಯವ್ವ ಯವ್ವ
ಯವ್ವ ಎಲ್ಲ ನಿನ್ ಪುಣ್ಯ ನೋಡಿದ್ದು.
ಚಲೋ ಆಗ್ಯದಿಲ್ಲವ ಎಲ್ಲ ಈಗ?
ನೆನಪುಂದ್ರೆ ನೋಡ ಆಯಿ.
ಯವ್ವ ಚಲೋ ಆಗ್ಯದಂತ ಏನು ಕೇಳ್ತೀನಿ ನನ್ನ ತಾಯಿ.
ಯವ್ವ
ಇಂಥ ಸಿರಿ ಸಂಪತ್ತು ಯಾವತ್ತೂ ಕಂಡೇ ಇಲ್ಲ ನಾವು ಹುಟ್ಟುದು ಮಕ್ಕಳು.
ಹ್ಞೂ ಹ್ಞೂ
ಇದು ಫಸ್ಟ್ ಟೈಮ್ ನಾವು ಕಂಡುದು ನನ್ನ ತಾಯಿ. ಬಾ ನೀ ಒಳಗೆ ಬಾ ಯವ್ವ.
ಬರ್ರಿ ಯವ್ವ.
ಆ ಜಮ್ಕನ್ ತಗೋರು ಹೊಸದಲ್ಲಿದು ಹಾಸ್ರಿ ಇಲ್ಲಿ. ಯವ್ವ ನೀ ಹೆಂಗೆ ಮಾತು ನೆನಪು ಮಾಡ್ಕೊಂಡು ಬಂದೆ ನಮ್ಮ ಮನೆಗೆ ಅಂತ.
ಏ ಏನಿಲ್ಲವ, ನಿಮ್ಮ ಮನೆಗೆ ಬರ್ಬೇಕಂತ ಬಂದಿಲ್ಲ ನಾನು.
ಹಾಂ
ಸುಮ್ಮನೆ ಹಿಂಗೆ ಆಡ್ಕೋತ ಹೊಂಟಿದ್ದೆ.
ಹಾಂ
ಆ ಅಲ್ಲಿ ನಮ್ಮ ಅಣ್ಣಾರ ಹೊಲ ಇತ್ತು, ಅಲ್ಲಿ ಒಂದ್ ಜರ ಆಡ್ದೆ, ಇಲ್ಲೊಂದ್ ಬಗ್ತಿದ್ದ ಅವ್ ಬಾಯಿ ಬಾಯಿ ಏನನ ಅವನ ಕಡೆ ಬಂದೆ.
ಹಾಂ ಯವ್ವ
ಆಯಿ ನಿಮ್ ದಿನ ನೆನೆಸಿದ್ವಿ ನೋಡಿ ನಾವು, ಯಾವಾಗ ಬರ್ತಾಳ ಯಾವಾಗ ಬರ್ತಾಳ ಅಂತ ಹೇಳಿ.
ಯಪ್ಪ, ಆಕಿ ಬರೋದಕ್ಕ ನೀವು ಕರ್ಕೊಳ್ಳೋದಕ್ಕ ಒಂದು ಟೈಮ್ ಅಂತ ಇರ್ತದ.
ಹ್ಮ್
ಆಕಿ ಯಾವಾಗ ಯಾವಾಗ ಬರ್ಬೇಕಲ್ಲ ಅವಾಗ ಬರ್ತಾಳ. ನಾವು ಸುಮ್ಮನೆ ಇವತ್ತು ನಮ್ಗೆ ನಮ್ಮ ಆಯಿ ನಮ್ಮ ಮನೆಗೆ ಬರ್ಬೇಕಾದ್ರೆ ಬರೇಕೆ ಅಲ್ಲಪ್ಪ.
ನಿನಗೆ ನೆನಸಲಾರ್ದ ದಿನಾನೇ ಇಲ್ಲ ಯವ್ವ.
ಚಲೋ ಆಯ್ತು, ದಿನ ನೆನೆಸ್ತೇವೆ.
ನಾವು ನಾವು ಕಷ್ಟದ ಅಂದು ಸೊ ಈಗ ಏನೋ ಸುಖದಾಗ ಬಂದು ಬಿದ್ದೀವಿ ಅಂದ್ರೆ ನಿನಗೆ ಮರ್ತಿಲ್ಲ ನನ್ನ ತಾಯಿ. ಇಡು ನನ್ನ ತಾಯಿ, ನಿಮ್ಮ ಮನೆಗೆ ಬಂದು ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಟ್ಟು ನೋಡವ್ವ. ಇದೇ ಥರ ನಮ್ಗೆ ಹ್ಯಾಂಗೆ ಇಟ್ಟಾಳ ಇಟ್ಟು ಇಟ್ಟೇ ಇಟ್ಟರೆ ಸಾಕು ನಮಗೆ, ಹೆಚ್ಚಿನ ಆಸೆ ನಮಗೇನು ಬೇಕಾಗಿಲ್ಲ. ನಾವು ಬೇಡಲಾರ್ದೆ ತಾಯಿ ನಮ್ಮ ಮನೆಗೆ ಬಂದು ಕೊಟ್ಟಾಳ ಅಷ್ಟೇ ಸಾಕು ನಮಗೆ. ಕಡೆಯಿಂದ ಬಂದಳೇನವ್ವ, ಮೈನೋ ಜುಮ್ ಅಂತ ನೋಡು.
ಹ್ಞೂ ಹೊರಗಿಂದ ಹೆಂಗೆ ಬಂದು ನೋಡು ಹೊಳ್ಳಿ ಮತ್ತೆ.
ಹಚ್ಕೋರಿ.
ಆಯ್ತಾ ಪೂಜೆ?
ಹಾಂ, ಆಯ್ತಪ್ಪ.
ಯವ್ವ, ಖಾರದ ಉಂಡೆ ತಿಂದು ಜೀವನ ಮಾಡಿದ್ದೆ ಒಂದು ಟೈಮ್ದಾಗ, ಊಟಕ್ಕೇನು ಇರ್ಲಾರ್ದಕ್ಕ.
ಹ್ಞೂ ಹ್ಞೂ ರೀ.
ಈ ಆಯಿ ಬಂದು ನಮ್ಮ ಮನ್ಯಾಗ ಕಾಲು ಹಾಕೋದು ನೋಡು, ಅವಾಗ ನಮ್ಗೆ ದೇವ್ರ ಕಣ್ ತೆರೆದು ತಾಯಿ ಎಲ್ಲ ಎಲ್ಲ ಕೊಟ್ಟಾಳ ನೋಡುವ ಸಿರಿ ಸಂಪತ್ತಿಗೆ.
ಹ್ಞೂ. ಆಯ್ತು, ಚಲೋ ಆಯ್ತು ನೋಡಿ.
ಅದು ಒಂದ ನೋಡವ ನಾವು ಕೇಳ್ಕೊಂಡದ್ದು.
ಹ್ಞೂ ಹ್ಞೂ.
ನಡಿ.
ನಾವು ಇನ್ನೂ ಏನು ಮಾಡಿದ್ರು ಕಡಿಮೆನೇ.
ಯಾವಾಗ ತಾಯಿ ಮಡಿದ ಒಂದು ನಡ್ಕೊಂಡು ನಮ್ಗೆ ಯೋಗ್ಯತೆ ಬಂದದ್ದು.
ಹ್ಞೂ ಯವ್ವ, ನಾವು ಏನು ಮಾಡಿದ್ರು ಕಡಿಮೆನೇ ಯವ್ವ.
ಚಲೋ ಆಗ್ಯಾವ.
ಆಯಿ ಅಚಾನಕ್ಕೆ ಬಂದಾಳ, ಇನ್ನೊಂದು ಸಲ ಬರಲಿ.
ಬರ್ಲಿಲ್ಲ.
ಹ್ಞೂ
ಹಾಂ.
ನಮಸ್ಕಾರ ರೀ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ, ನನ್ನ ತಮ್ಮದ್ಯಾರ ಅಕ್ಕ ತಂಗಿದ್ಯಾರ, ನಾವು ದೇವ್ರವ್ರಿಗೆ ಏನೋ ಒಂದು ಹಿಳಿಸಿ ಮಾತಾಡ್ಬಿಡ್ತೀವಿ. ಯಾಯಾಳಾಗಿ ಏನು ಮಾಡ್ತಾಳೆ ಅನ್ನೋದೇ ಗೊತ್ತಿಲ್ಲ. ದಯವಿಟ್ಟು ಯಾವ ಜೋಗಮ್ಗಳು ನಿಮ್ಮ ಮನೆತನ ಬಂದ್ರೆ ನಿಮ್ಮ ಬಳಿ ಒಂದೇ ರೂಪಾಯಿ ಇದ್ರೆ ಕೊಟ್ಟು ಕಳಿಸ್ರಿ, ಯಾರೂ ಅವಮಾನ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಾನು ಸಾಕಷ್ಟು ಇಡ್ವೇದಾಗ ಹೇಳಿದ್ದೀನಿ, ಈಗೂ ಹೇಳ್ತೀನಿ. ಬಡತನ ಅನ್ನೋದು ಆ ದೇವ್ರು ಕೊಟ್ಟದ್ದೇ, ದೌಡ್ತನ ಅನ್ನೋದು ದೇವ್ರು ಕೊಟ್ಟದ್ದೇ. ಕೊಟ್ಟದಕ್ಕನ ನಾವು ಅದರಾಗೆ ಒಂದು ಹಿತಾಗಿ ನಾವು ಮಾಡುಂಡ್ರೆ ಎಲ್ಲದನ್ನು ನಮ್ಮ ಪಾಪ ಪರಿಹಾರ ಆಗ್ತದಂತ ಈ ತಾಯಿನೇ ಸಾಕ್ಷಿ. ನೋಡ್ರಿ, ಎಲ್ಲಿ ಇದ್ದಿದ್ದೇವು ಎಲ್ಲಿ ತಂದು ನಿಂದ್ರಸ್ಯಾಳ ಅಂತ ಇಡ್ವೇದಾಗ ನೋಡ್ತೀರಿ. ಇದ್ರಾಗ ಏನೋ ತಪ್ಪಿದ್ದೀರ ಹೊಟ್ಯಾಗ ಹಾಕೋರಿ. ನಮಸ್ಕಾರ.